ಶ್ರೀ ವರದರಾಜೇಶ್ವರ ಶಿವಾಲಯ ಶಿವರಾತ್ರಿ ಜಾಗರಣೆ ಕಾರ್ಯಕ್ರಮ. ಶ್ರೀ ವರದರಾಜೇಶ್ವರ ದೇವಾಲಯದ
ಯಾಕೆ ಇಷ್ಟು ದೂರ, ಪೂರ್ತಿ ದೂರ ಆಗ್ಬಿಟ್ಟಿದ್ದಾರೆ ಎಲ್ರೂ. ಇನ್ನೊಂಚೂರು ಹತ್ರ ಇದ್ದಿದ್ರೆ ಚೆನ್ನಾಗಿರೋದು.
ಶಿವರಾತ್ರಿ ಜಾಗರಣೆ
ಕೂತ್ಕೊಳ್ಳಿ ಫುಲ್ ಆದ್ಮೇಲೆ.
ಕಾರ್ಯಕ್ರಮ.
ಕೆಲವೊಂದಷ್ಟು ಜನ ಊಟದ ಜಾಗದಲ್ಲಿದ್ದಾರೆ, ಬಹುಶಃ ಬರ್ತಾರೆ ಅಂತ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ. ನಮ್ಮವರಿಗೆ ನಮ್ಮಿಂದ ಪ್ರೀತಿಯ ಸ್ವಾಗತ, ನಮ್ಮೂರಿನ ಪ್ರೀತಿಯ ಜನರಿಗೆ ಅಂತ ಹೇಳೋಕ್ ಸಾಧ್ಯ ಇದು ಒಂದೇ ಜಾಗದಲ್ಲಿ ನನಗೆ ಬಹಳ ಅಭಿಮಾನದಿಂದ. ಯಾಕಂದ್ರೆ ನಮ್ಮೂರು ಬಿಡದಿ ಪಕ್ಕದ ಶೆಟ್ಟಿಗೌಡ ದೊಡ್ಡಿ, ಒಂದ್ ಐದು ನಿಮಿಷ ಇಲ್ಲಿಂದ. ಸೊ ನಮ್ಮೂರಿನಲ್ಲಿ ಪ್ರತಿ ವರ್ಷ ನಮ್ಮ ದಿವ್ಯಾಲು ದೇಸಿ ಬೀಟ್ಸ್ ತಂಡದ ವತಿಯಿಂದ ಈ ಕಾರ್ಯಕ್ರಮ ಮಾಡೋದಕ್ಕೆ ಅನುವು ಮಾಡಿಕೊಡ್ತಾರೆ ಗುರುಗಳಾದಂತಹ ನಾರಾಯಣ ಗುರುಜಿಯವರು. ಅವರಿಗೆ ಸಮಸ್ತ ನಮ್ಮ ತಂಡದ ಪರವಾಗಿ ಶಿರವಾಗಿ ನಮಸ್ಕಾರ. ಹಾಡು ಪ್ರತಿ ಬಾರಿ ಕೂಡ ಇಲ್ಲಿ ನಾವು ಹಾಡ್ತಾನೆ ಇರ್ತೀವಿ. ಆ ಲಾಸ್ಟ್ ಟೈಮ್ ಮಿಮಿಕ್ರಿ ಅವರನ್ನ ಕರೆ ತಂದಿದ್ವಿ. ಈ ಬಾರಿ ಗುರುಗಳ ಒಪ್ಪಿಗೆಯನ್ನ ಪಡೆಯದೆ ಒಂದ್ ಸರ್ಪ್ರೈಸ್ ಕೊಡೋಣ ಅಂತ ಸೈಕಿಕ್ ಸಿಬ್ಲಿಂಗ್ಸ್ ಅನ್ನ ನಾನು ಬರ್ಮಾಡ್ಕೊಂಡಿದ್ದೇನೆ. ಇನ್ನೇನು ಅವರು ಕೂಡ ಜಾಮಲ್ಲಿ ಸಿಕ್ಕಾಕೊಂಡಿದ್ದಾರೆ ಮಧ್ಯದಲ್ಲಿ. ಬಹಳ ಅಪರೂಪದ ನಮ್ಮ ನಾಡಿನ ಪ್ರತಿಭೆಗಳು. ನಮ್ಮ ರಾಜ್ಯದಲ್ಲಿ ಸದ್ಯದ ಮಟ್ಟಿಗೆ ಈ ರೀತಿಯ ಪ್ರದರ್ಶನವನ್ನ ಮಾಡುವಂತ ಇಬ್ಬರೇ ಇಬ್ರು ಕಲಾವಿದರು. ಅವ್ರನ್ನ ಏನ್ ಹೇಳೋದು, ಅವರ ಒಂದು ಪ್ರದರ್ಶನ ನೋಡಿದ ನಂತರನೇ ನಿಮಗೆ ಗೊತ್ತಾಗುತ್ತೆ. ಪೂಜಾ ಆಚಾರ್ಯ, ಪ್ರದೀಪ್ ಆಚಾರ್ಯ ಇನ್ನು ಓದ್ತಾ ಇದ್ದಾರೆ ಇಬ್ರು. ಆದ್ರೆ ಸಿಕ್ಕಾಪಟ್ಟೆ ಸೂಪರ್ ಟ್ಯಾಲೆಂಟೆಡ್. ಏನ್ ಮಾಡ್ತಾರೆ ಅವರು? ಜಾದೂ ಪ್ರದರ್ಶನ ಅನ್ಕೊಂಡ್ರೆ ಎಕ್ಸಾಕ್ಟ್ಲಿ ಜಾದೂ ಅಲ್ಲ, ಒಂದ್ ರೀತಿಯ ಕಲೆಯನ್ನ ಕರಗತ ಮಾಡ್ಕೊಂಡಿದ್ದಾರೆ. ಈ ಆರ್ಟ್ ಆಫ್ ಲಿವಿಂಗ್ ನಲ್ಲಿ ಇದನ್ನ ಟೀಚ್ ಮಾಡ್ತಾರೆ. ಗೋಪಿ, ನಿಮಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಹದಿನೆಂಟು ವಯಸ್ಸಿನ ಒಳಗಿನ ಮಕ್ಕಳಿಗೆ ಈ ಟ್ರೈನಿಂಗ್ ಕೊಡ್ತಾರೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೀವು ಕೂಡ ಕಲಿಬಹುದು, ಅದೇನು ಒಂದು ಮಹಾವಿದ್ಯೆ ಅಲ್ಲ, ಕಾನ್ಸಂಟ್ರೇಷನ್ ಮುಖ್ಯ ಅಷ್ಟೇ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಿಮ್ ಕೈಗೆ ಒಂದು ಬುಕ್ ಕೊಟ್ರೆ ಕಣ್ ಒಂಚೂರು ಕಾಣೋದಿಲ್ಲ, ಬ್ಲೈಂಡ್ ಫೋಲ್ಡ್ ಇರುತ್ತೆ. ಆದರೆ ಸಂಪೂರ್ಣ ಇಡೀ ಬುಕ್ ಓದಬಲ್ಲರು. ಸುಮ್ಮನೆ ಮುಂದೆ ಇಟ್ಕೊಂಡ್ರೆ ಬುಕ್ ಸಾಕು, ಪೂರ್ತಿ ಬುಕ್ ಓದ್ತಾರೆ. ಆ ರೀತಿಯ ಒಂದು ವಿಶಿಷ್ಟವಾದಂತಹ ಕಲೆಯ ಪ್ರದರ್ಶನ ನೀವು ಎಲ್ಲೂ ನೋಡಿರ್ಲಿಕ್ಕೆ ಸಾಧ್ಯವಿಲ್ಲ. ಇವರು ನ್ಯಾಷನಲ್ ಇಂಟರ್ನ್ಯಾಷನಲ್ ಚಾನೆಲ್ಸ್ ಅಲ್ಲೆಲ್ಲ ಬಹಳ ಪ್ರದರ್ಶನ ನೀಡಿರುವಂತಹ ಅಕ್ಕ ತಮ್ಮ ಅಪರೂಪದ ಜೋಡಿ. ಇವರ ತಂದೆ ಪ್ರಹ್ಲಾದ್ ಆಚಾರ್ಯ ಅಂತ ಆ ತುಂಬಾ ದೊಡ್ಡ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೆರಳು ಬೆಳಕಿನ ಆಟದಲ್ಲಿ ಬಹಳ ಹೆಸರನ್ನ ಪಡೆದಂತರು. ಅಂದ್ರೆ ಈಗ ಶ್ಯಾಡೋ ಇರುತ್ತೆ, ಆ ಶ್ಯಾಡೋನಲ್ಲಿ ನೀವು ಮಂಡಲ ಮಧ್ಯದೊಳಗೆ ಆ ಹಾಡು ನೋಡಿರ್ತೀರ, ಮಜಾ ಟಾಕೀಸ್ ಅಲ್ಲೆಲ್ಲ ಅವ್ರ ತಂದೆ ಬಂದಿದ್ರು. ಸೊ ಅದನ್ನು ಕೂಡ ಇವತ್ತು ಪ್ರದರ್ಶನ ಮಾಡಲಾಗುತ್ತೆ. ಲೈಟ್ಸ್ ಎಲ್ಲ ಆಫ್ ಆದರೆ ಮಾಡಬಹುದು ಸ್ಟೇಜ್ ಅಲ್ಲಿ. ಸೊ ದಯವಿಟ್ಟು ಬಂದಿರೋಂಥವರೆಲ್ಲರೂ ಬೇಗ ಬೇಗ ಬಂದು ಕುಳಿತುಕೊಳ್ಳಿ.
ಅಬ್ಬಾ, ನಮ್ಮ ಹುಡುಗರು ಬೇಗ ಸ್ಟಾರ್ಟ್ ಮಾಡಿ ಅಂತ ಚಪ್ಪಾಳೆ ಹೊಡೆದಿದ್ದ. ಎಲ್ಲ ಈ ಬಾರಿ ಜಾಸ್ತಿ ಜನ ಆಗಿ ಫುಲ್ ಟ್ರಾಫಿಕ್ ಜಾಮ್, ಮಧ್ಯದಲ್ಲಿ ಯಾರೋ ಒಬ್ರು ಕಾರ್ನ ಸರಿಗೆ ನಿಲ್ಸಿಲ್ಲ, ಅದರಿಂದಾಗಿ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ರೆಡ್ ಕಲರ್ ಯಾವ್ದೋ ಒಂದು ಕಾರ್ ಮಧ್ಯದಲ್ಲೇ ಹಾಕಿರುವಂತದ್ದು, ದಯವಿಟ್ಟು ಸಹಕರಿಸಿ, ಸಂಬಂಧಪಟ್ಟವರು ಸರಿಯಾದ ಜಾಗದಲ್ಲಿ ನಿಲ್ಲಿಸಿ. ಮತ್ತು ಈ ಬಾರಿ ಆಸ್ ಯೂಶುವಲ್ ಇಬ್ರು ಕಾಮನ್ ಇದ್ದೇ ಇರ್ತೀವಿ, ನಾನು, ನಮ್ಮ ಪತಿ ದೇವರು ಆದರ್ಶ ಆದಿತ್ಯರು. ನಮ್ಮ ಜೊತೆಗೆ ಅರುಣ್ ಬೇಚಿ ಜಾಯಿನ್ ಆಗ್ತಿದ್ದಾರೆ. ತುಂಬಾ ಖುಷಿಯ ಸಂಗತಿ ಏನಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಒಂದು ಜನಪದ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು ದೂರದರ್ಶನ್ ವತಿಯಿಂದ, ರಿಯಾಲಿಟಿ ಶೋ ಜನಪದಕ್ಕೆ ಅಂತಾನೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ನಾಡನ್ನ ರೆಪ್ರೆಸೆಂಟ್ ಮಾಡಿದ್ದು ಇದೇ ಅರುಣ್ ಬೇಚಿ. ಸೊ ಅರುಣ್ ಬೇಚಿ ಅವರು ಬರ್ತಿದ್ದಾರೆ. ಅದರ ಜೊತೆಗೆ ಈಗ ನಡೀತಾ ಇದೆಯಲ್ಲ ಜೀ ಕನ್ನಡ ವಾಹಿನಿಯ ಸರೆಗಮಪ, ಆ ಸರೆಗಮಪಾಗೆ ಸೆಲೆಕ್ಷನ್ ನಲ್ಲಿ ಅಟ್ಮೋಸ್ಟ್ ಈ ಹುಡುಗಿನೇ ಸೆಲೆಕ್ಟ್ ಆಗ್ಬೇಕು ಅಂತ ಇದ್ದಿದ್ದು. ಪಾಪ ಕರುಣೆ ಕತೆ ಏನು ಇಲ್ಲ ಅಂತ ಹುಡುಗಿ ತಗೊಂಡಿಲ್ಲ. ವೆರಿ ಟ್ಯಾಲೆಂಟೆಡ್ ರಶ್ಮಿ ಶ್ರೀನಿವಾಸ್ ಬರ್ತಿದ್ದಾರೆ. ಅತಿ ಹೆಚ್ಚು ಓಟನ್ನ ಪಡ್ಕೊಂಡ್ರು ಕೂಡ ಸೆಲೆಕ್ಟ್ ಆಗ್ಲಿಲ್ಲ, ಆದ್ರೂ she is very busy. ಹೊಸ ಇಷ್ಟು ಚಿಕ್ಕ ವಯಸ್ಸಿಂದ ಹಾಡ್ತಾ ಬೆಳೀತಿರುವಂತದ್ದು, ಡ್ರಮ್ಮರ್ ಕೂಡ ಹೌದು. ವರ್ಸಟೈಲ್ ಟ್ಯಾಲೆಂಟ್ ರಶ್ಮಿ ಶ್ರೀನಿವಾಸ್ ಕೂಡ ಕೆಲವೇ ಕ್ಷಣದಲ್ಲಿ ಬರ್ತಿದ್ದಾರೆ. ದಯವಿಟ್ಟು ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬೇಗ ಬನ್ನಿ, ಬಂದು ವೇದಿಕೆ ಮುಂಭಾಗದಲ್ಲಿ ಕುಳಿತುಕೊಳ್ಳಿ. ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಕೆಲವೇ ಕ್ಷಣಗಳಲ್ಲಿ ವರದರಾಜೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ನಾರಾಯಣ ಗುರುಗಳು ಯಾವುದೇ ಅಪೇಕ್ಷೆ ಇಲ್ಲದೆ ಎಲ್ಲರನ್ನ ಒಂದ್ ಕಡೆ ಕೂಡಿಸ್ಬೇಕು, ಒಂದು ಸದ್ಭಾವವನ್ನ ಮೂಡಿಸ್ಬೇಕು. ಸಂಗೀತ ಕಾರ್ಯಕ್ರಮ ಅಂದ್ರೆ ಒಂದು ವಿಶಿಷ್ಟವಾದ ಸಂಗೀತ ಕಾರ್ಯಕ್ರಮ ಅಥವಾ ಏನಾದ್ರೂ ಒಂದು ಕಲರವ ಇರ್ಬೇಕು. ಮುಂಚೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ಒಂದು ಯೋಗ ಕ್ಲಾಸ್ ಮಾಡಬೇಕು ಅಂತ, ಒಂದು ಸ್ಕೂಲನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಪ್ರಾರಂಭವಾಗಿದ್ದು ಭಗವಂತನ ಇಚ್ಛೆಯಂತೆ ಎಲ್ಲಿಂದಲೋ ಬಂದು ಭಗವಂತ ಇಲ್ಲಿ ನೆಲೆಗೊಂಡು ಒಂದು ಹೊಸ ಕಲರವಕ್ಕೆ ಕಾರಣೀಭೂತರಾಗಿದೆ. ಸೊ ನಿಮ್ಮೆಲ್ಲರಿಗೂ ಶುಭವಾಗಿ ಹೇಳ್ಬೋದಾ? ನಾನು ಹರ ಹರ ಹೇಳ್ತೀನಿ, ನಿಮ್ಮೆಲ್ಲರೂ ಮಹಾದೇವ್ ಹೇಳ್ತೀರಾ? ಹರ ಹರ. ಭಗವಂತ ಶಿವ ನೀನೆಲ್ಲ ಕೇಳುತ್ತೆ ನೋಡಪ್ಪ, ಬಾಯಿದ್ದು ಮಾತಾಡಕ್ ಬಂದು ಯಾರಾದ್ರೂ ಹೇಳಿಲ್ಲ ಅಂದ್ರೆ ಹರ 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 ಹರ.
ಲೈವ್ ಹೋಗ್ತಾ ಇದೆ.
ಎಲ್ರಿಗೂ ಒಳ್ಳೇದು.
ಶ್ರೀ ವರದರಾಜೇಶ್ವರ ಕೆಂಪು ಶಿವಲಿಂಗ.
ಯಾರೋ ಯಾರ್ಯಾರು ಒಳಗೊಂಡಿರ್ತಾರೋ ಎಲ್ಲರೂ ಹೆಣ್ಮಕ್ಳಿಗೆ ಆ, ಇಷ್ಟು ಹೊತ್ತು ಸಂಗೀತ ಕಾರ್ಯಕ್ರಮ
ಸ್ನೇಹಿತರೆ, ನೀವು ನೋಡ್ತಾ ಇರೋದು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ, ಕೆಂಪು ಶಿವಲಿಂಗ.
ಉಷಾ ಮತ್ತು ಬಳಗಕ್ಕೆ ಜೋರಾದ ಚಪ್ಪಾಳೆ. ಸೊ ಯಾರೆಲ್ಲ ಮಕ್ಕಳು ಅವ್ರ ತಂಡದಲ್ಲಿ ಹಾಡಿದ್ದೀರಾ ಕೈ ಎತ್ತಿ. ಯಾರೆಲ್ಲ ಉಷಾ ಟೀಚರ್
ಶಿವರಾತ್ರಿಯ ಜಾಗರಣೆ ನಡೀತಿದೆ
ಉಷಾ ಮ್ಯಾಮ್
ನೋಡಿ, ಭಕ್ತಾದಿಗಳ ಸಾಗರನೇ ಇದೆ.
ನನ್ನ ಸದ್ಯ ಅತ್ತೆ ಮಗಳು ನಮಗೂ ಕೋಇನ್ಸಿಡೆನ್ಸ್, ಓ ನಮ್ಮ ಹುಡುಗಿ ಕಾರ್ಯಕ್ರಮ ಫಸ್ಟ್ ಕ್ಲಾಸ್, ಸೂಪರ್ ಸೂಪರ್ ಅಂತ ಸಂಗೀತ ಶಾಲೆಯನ್ನ ನಡೆಸ್ತಾರೆ ಬಿಲ್ಡಿಂಗ್ ಅಲ್ಲಿ. ಸೊ ಮ್ಯೂಸಿಕ್ ಮಾಡ್ತಾ ಇರ್ತಾರೆ ಈ ಭಾಗದಲ್ಲಿ ಯಾರಾದ್ರೂ ಮ್ಯೂಸಿಕ್ ಕಲಿಯೋ ಆಸಕ್ತಿ ಇದೆ ಮಕ್ಕಳು ಅಂತ ಹೇಳ್ತಾ, ವೀರಳ್ಳಿಯ ಪ್ರತಿಭೆ ಉಷಾ ಅವರು. ಸೊ ಉಷಾ ಲೋಕೇಶ್ ಶುಭವಾಗಲಿ ಅಂತ ಹಾರೈಸ್ತಾ, ಬರೀ ಮಕ್ಕಳು ಇವಾಗ ಒಂದು ಜೋರ್ ಸೌಂಡ್ ಮಾಡ್ಬೇಕು, ಓಕೆನಾ? ಓಂ ನಮಃ ಶಿವಾಯ ಹೇಳ್ಬೇಕು. ಸುಮ್ ಸುಮ್ನೆ ಕಿರ್ಚಿದ್ರಲ್ಲ ದೇವಸ್ಥಾನ ಅಲ್ವಾ, ಅದಕ್ಕೆ ಮಕ್ಕಳು ಮಾತ್ರ.
ಖ್ಯಾತ ನಿರೂಪಕಿ ದಿವ್ಯಾ ಆಲೂರವರ ದೇಸಿ ಬಿಟ್ಸ್ ತಂಡದಿಂದ ಒಂದು ಸಂಗೀತ ಕಾರ್ಯಕ್ರಮ ನಡೀತಾ ಇದೆ.
ಅದು ದುರಂತ.
ಇವಾಗಲೇ ಶುರುವಾಗಿದೆ.
ಮಕ್ಕಳು ಅಂದ್ರೆ ನನ್ನ ಪ್ರಕಾರ ಹತ್ತನೇ ಕ್ಲಾಸ್ ಇಂದ ಈಚೆ ಇರೋರೆಲ್ಲ ಇನ್ನೂ ಮಕ್ಕಳು, ಅಪ್ಪ ಅಮ್ಮಂದಿರಿಗಂತೂ ಸಾಯೋವರೆಗೂ ಮಕ್ಕಳೇ. ಜನರಿಕ್ ಆಗ್ಬಿಡೋದು. ಹತ್ತನೇ ಕ್ಲಾಸಿಂದ ಒಳಗಿರುವಂತವರೆಲ್ಲರೂ ಒಟ್ಟಿಗೆ ರಿದಮ್ ಆಗಿ ಓಂ ನಮಃ ಶಿವಾಯ ಹೇಳ್ಬೇಕು, ಓಕೆನಾ? ರೆಡಿನಾ? ಹತ್ತನೇ ಕ್ಲಾಸಿಂದ ಒಳಗಿರೋರು ರೆಡಿ? ಒನ್ ಟೂ ತ್ರೀ.
ಕೂಷ್ಮಾಂಡ ಆರತಿ ಇಲ್ಲಿ ವಿಶೇಷ. ಸೊ ಹಾಗಾಗಿ ಎಲ್ಲ ಕೂಷ್ಮಾಂಡ ಆರತಿ ಅಂದ್ರೆ ಬೂದುಗುಂಬಳಕಾಯಿ ಆರತಿ ಮಾಡ್ತಾ ಇದ್ದಾರೆ.
ಇನ್ನೊಂದ್ಸರಿ ready? One two three. Last time ready? One two three. ಈಗ ಹದಿನಾರು ವಯಸ್ಸು ದಾಟಿದವರೆಲ್ಲರೂ ನೋಡೋಣ ಎಷ್ಟು ಜೋಶ್ಫುಲ್ ಆಗಿ ಭಗವಂತನನ್ನ ಸೆಳೀತಾರೆ ಅಂತ. ರೆಡಿನಾ? ಸೇಮ್ ಓಂ ನಮಃ ಶಿವಾಯ ಹೇಳ್ಬೇಕು. Ready?
Shri Varadarajeshwara ಶಿವಾಲಯ, ಜಡೇನಹಳ್ಳಿ, ಕೆಂಪು ಶಿವಲಿಂಗ ಕ್ಷೇತ್ರ.
One two three. One more.
ಸೊ ಇವತ್ತು ವಿಶೇಷವಾಗಿ ಶಿವರಾತ್ರಿ ಇರೋದ್ರಿಂದ ಶಿವರಾತ್ರಿ ಜಾಗರಣೆ ನಡೀತಿದೆ.
Wow, super. ಯಾಕೆಂದ್ರೆ ಯಾವ್ದೊಂದು ಕಾರ್ಯಕ್ರಮ ಬರ್ತೀವಿ ಅಂತ ಹೇಳಿದ್ರೆ ಸುಮ್ಮನೆ ನಾವು ಬಂದ್ವಿ ದರ್ಶನ ಮಾಡಿದ್ವಿ ಹೋದ್ವಿ ಅಲ್ಲ, ಭಾವನೆ ಬಹಳ ಮುಖ್ಯ.
ರಾತ್ರಿ ಪೂರಾ ಪೂಜಾ ಕಾರ್ಯಕ್ರಮ ನಡೀತಾ ಇರತ್ತೆ.
ನಾನು ಹೇಳ್ತಿರ್ತೀನಿ, ಬೇರೆ ಕಡೆ ಪಾಪ ಮಾಡಿದ್ರೆ ಪುಣ್ಯಕ್ಷೇತ್ರದಲ್ಲಿ ಇಂತಹ ಪವಿತ್ರವಾದ ಕ್ಷೇತ್ರದಲ್ಲಿ ಹೋಗಿ ಆ ಪಾಪವನ್ನ ತೊಳೆದುಕೊಳ್ಳಿಕ್ಕೆ ಬರ್ಬೇಕಂತೆ.
ಖ್ಯಾತ ನಿರೂಪಕಿ ದಿವ್ಯಾ ಆಲೂರ್ ಅವರ ದೇಸಿ ಬಿಟ್ಸ್ ತಂಡದಿಂದ ಸಂಗೀತ ಕಾರ್ಯಕ್ರಮ ನಡೀತಿದೆ.
ಆದ್ರೆ ಈ ಜಾಗದಲ್ಲಿ ಬಂದು ಮಾಡಿದ್ರೆ ಪಾಪ ಇನ್ನೆಲ್ಲೂ ಕೂಡ ಆ ಪಾಪವನ್ನ ತೊಳೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ, ಹೆಂಗ್ ಪಾಪ ಕಟ್ಕೋತೀವಿ ಅಂದ್ರೆ, ಬಂದಿರೋ ಅಂತ ಹುಡುಗರ ಮೇಲೆ ಹುಡುಗಿರು, ಹುಡುಗಿರ ಮೇಲೆ ಹುಡುಗರು ಲೈನ್ ಹಾಕುವಂತ ಮನೋಭಾವ ಇಟ್ಕೊಂಡ್ ಬಂದಿದ್ರೆ ದಯವಿಟ್ಟು ಗೇಟ್ ಇಂದ ಆಚೆ ಇಟ್ಕೊಂಡ್ ಒಳಗ್ ಬನ್ನಿ. ಇಲ್ಲಿ ಬಂದಾಗ ಭಗವಂತನ ನಾಮಸ್ಮರಣೆ, ಹಾಕೊಂಡ್ ಬರುವಂತ ಬಟ್ಟೆ ಬೇರೆ ಅವರಿಗೆ ನಿಮ್ಮ ಕಡೆಗೆ ಸೆಳೆತವನ್ನ ಉಂಟು ಮಾಡ್ತೀರಾ ನೀವು ಅಂದ್ರೆ ಆ ಪಾಪ ನಿಮಗೂ ಬರುತ್ತೆ. ಹಾಗಾಗಿ ಹಿಂದೆಲ್ಲ ಪೂರ್ತಿ ಮೈ ಮುಚ್ಕೊಳ್ಳುವಂತ ಬಟ್ಟೆಯನ್ನೇ ಹಾಕೊಂಡು ಹೋಗ್ತಾ ಇದ್ದಿದ್ದು. ಎಲ್ಲಾ ಕಡೆ ಹಂಗೆ ಇರ್ತಿದ್ರು. ದೇವಸ್ಥಾನಕ್ಕೆ ಹೋದಾಗ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆ ರೀತಿಯ ಭಾವ ಇರ್ತಿತ್ತು. ಪ್ರಯಾಗ್ರಾಜ್ಗೆ ಎಷ್ಟ್ ಜನ ಹೋದ್ರಿ? ಕುಂಭಮೇಳಕ್ಕೆ ಹೋಗಿದ್ದೀರಾ? ಎಷ್ಟ್ ಜನ ಹೋಗಿದ್ದೀರಾ ಕುಂಭಮೇಳಕ್ಕೆ ಈ ಬಾರಿ? ಎಷ್ಟು ಜನ ಹೋಗಿದ್ದೀರಾ?
ಪ್ರಸಾದ ರೆಡಿ ಆಗ್ತಾ ಇದೆ.
ಗುರು ಹೋಗುರು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಂದ್ಸರಿ ಬರುತ್ತಂತೆ ಅಂತ ಯಾರೋ ಯಾರೋ ಮಾಹಿತಿ ಹೇಳಿದ್ರೆ ನಮ್ಮ ಹುಡುಗರು ಹೆಂಗೆ ಅಲ್ಲೋಗಿ ಮೊನಾಲಿಸಾ ಹಿಡ್ಕೊಂಡು ಅಲ್ಲೋ ಅವಳಿಂದ ತಿರ್ಗೋದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದು.
ಎಲ್ಲ ವೇಟಿಂಗು, ಪ್ರಸಾದಕ್ಕೋಸ್ಕರ ವೇಟಿಂಗಲ್ಲಿದ್ದಾರೆ.
ಹೋಗಿರೋ ಪರ್ಪಸ್ ಲೈಫಲ್ಲಿ ಹೋಗೋರು ಕರ್ಮ ಕಳ್ಕೊಳಕ್ ಹೋಗಿಲ್ಲ, ಕರ್ಮ ಕಟ್ಕೊಳಕ್ ಹೋಗಿದ್ದಾರೆ ಅನ್ನೋ ತರ ಆಗಿದೆ. ಆ ಥರದ್ದೆಲ್ಲ ಹಿಂಗೆ ಅಲ್ಲಿನ ಚೀಫ್ ಮಿನಿಸ್ಟರ್ ಹೇಳಿದರೆ, ಯಾರ್ಯಾರಿಗೆ ಎಂತೆಂಥ ಮನಸ್ಥಿತಿ ಇರಿಸ್ಕೊಂಡು ಬಂದಿದ್ರು ಅಂತಂತವ್ರಿಗೆ ಅದನ್ನೇ ಸಿಕ್ಕಿದೆ. ಇದು ಗಲೀಜು ಗಲೀಜು ಅಂತ ಬಂದವ್ರಿಗೆ ಬರೀ ಗಲೀಜೇ ಕಾಣಿಸಿದೆ. ಯಾರೆಲ್ಲ ಗುರುಗಳನ್ನ ಭೇಟಿ ಮಾಡ್ಬೇಕು, ಅಲ್ಲಿ ಅಘೋರಿಗಳನ್ನ ಭೇಟಿ ಮಾಡ್ಬೇಕು ಅಂತ ಬಂದವ್ರಿಗೆ ಅಘೋರಿಗಳು ಸಿಕ್ಕಿದಾರೆ, ಅವ್ರ ಆಶೀರ್ವಾದ ಸಿಕ್ಕಿದೆ, ಹಾಗೆ ಹೀಗೆ ಅಂತ. ಖಂಡಿತ ಅ- ಅಲ್ಲಿಗೆ ಮಾತ್ರವಲ್ಲ, ಇಲ್ಲಿ ಮನೆಯಲ್ಲಿ ಅಪ್ಪ ಅಮ್ಮನ್ಗೆ, ಹೆಂಡತಿ ಗಂಡಗೆ, ಗಂಡ ಹೆಂಡತಿಗೆ ಬಾಯಿಗೆ ಬಂದಾಗ ನಂದು ಜಗಳ ಮಾಡ್ಕೊಂಡು ಅಲ್ಲಿ ಕರ್ಕೊಂಡ್ರೆ ಏನೋ ಪ್ರಯೋಜನ ಇಲ್ಲ. ಇದ್ದಲ್ಲೇ ಕೈಲಾಸ ಅಂದ್ರೆ ಇರೋ ಜೊತೆಗೆ ಖುಷಿ ಖುಷಿಯಾಗಿರಿ, ಇದುವೇ ಸ್ವರ್ಗ. ಜಗಳ ಆಡ್ಕೊಂಡು ಅವ್ರಿಗೆ ಕೆಡಕ್ ಮಾಡ್ತಾ, ಅವ್ರ ಆಸ್ತಿ ಕಿತ್ಕೊಳಕ್ ಯೋಚನೆ ಮಾಡ್ತಾ, ಹುನ್ನಾರ ಮಾಡ್ತಾ, ಹಿಂದೊಂದು ಮುಂದೊಂದು ಮಾತಾಡ್ತಾರಲ್ಲ, ಅವ್ರಿಗೆ ನರಕ ಕಟ್ಟಿಟ್ಟ ಬುತ್ತಿ. ಸೊ ಭಗವಂತನ ಸದಾಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ದಿವ್ಯಾಂಗರು ದೇಸಿ ಕಿಡ್ಸ್ ತಂಡದ ವತಿಯಿಂದ ಈಗ ಪ್ರಾರಂಭವಾಗ್ತಾ ಇದೆ ಕಾರ್ಯಕ್ರಮ. ಪ್ರಾರಂಭ ಮಾಡೋಣ. ಚಿಕ್ಕ ಮಕ್ಳಿಗೆ ಮಾತ್ರ ನಾವು ಕಾರ್ಯಕ್ರಮ ಬೇಕು, ದೊಡ್ಡವ್ರಿಗೆ ಬೇಡ. ಸ್ಟಾರ್ಟ್ ಮಾಡೋಣ. ಸರಿ, ಸೈಕಿಕ್ ಸಿಬ್ಲಿಂಗ್ಸ್ ಬಹುಶಃ ಬಂದಿದ್ದಾರೆ ಅಂತ ಭಾವಿಸ್ತೇನೆ. ಓ, ಅವರು ಕಾರ್ ಮಧ್ಯದಲ್ಲಿ ಸಿಕ್ಕಾಕೊಂಡಿದೆ. ಓಕೆ, ಒಬ್ರು ಯಾರಾದ್ರೂ ಒಂಚೂರು ಅಲ್ಲಿ ರೋಡ್ ಕ್ಲಿಯರ್ ಮಾಡೋದಕ್ಕೆ ಒಂಚೂರು ಇನಿಷಿಯೇಟ್ ಕ್ಲಿಯರ್ ಆಗಿದ್ಯಾ? ಓಕೆ, ತುಂಬಾನೇ ಮಜವಾಗಿರುತ್ತೆ, ಯಾರು ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಅವ್ರು ಫುಲ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಉಲ್ಟಾ ತಿರುಗಿರ್ತಾರೆ. ಆದ್ರೆ ನೀವು ಆ ಮೂಲೆಯಲ್ಲಿ ನಿಂತ್ಕೊಂಡು ಒಂದ್ ಏನೋ ಹಿಡ್ಕೊಂಡು ತೋರ್ಸಿದ್ರು ಹೇಳ್ತಾರೆ ಅದನ್ನ, ನೀವು ಅದನ್ನೇ ಇಟ್ಕೊಂಡಿರೋದು ಅಂತ. ಇನ್ನೂ ವಿಚಿತ್ರ ಏನ್ ಗೊತ್ತಾ, ನಿಮ್ಮ ಮೊಬೈಲ್ ಒಳಗಡೆ ಇರೋ ಬ್ಯಾಟ್ರಿ ಪರ್ಸೆಂಟ್ ಎಷ್ಟು ಅಂತ ಕಣ್ಮುಚ್ಕೊಂಡು ಹೇಳ್ತಾರೆ. ಸಿಕ್ಕಾಪಟ್ಟೆ ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು. ತುಂಬಾ ಚಿಕ್ಕ ವಯಸ್ಸರು ಅದ್ಭುತವಾದ ಕಲೆಯನ್ನ ಕರಗತ ಮಾಡ್ಕೊಂಡಿದ್ದಾರೆ. ಕೆಲವು ಮಕ್ಕಳನ್ನ ಸ್ಟೇಜ್ ಕರೀತಾರೆ, ಹೇಳಿದ್ರೆ ಚೆನ್ನಾಗಿರಲ್ಲ, ಅದನ್ನ ನೋಡಿ ಎಂಜಾಯ್ ಮಾಡಿ ಏನ್ ಹೇಳ್ತಾ ನಮ್ಮ ತಂಡದ ನಾಯಕ, ನಮ್ಮ ಜೀವನದ ನಾವಿಕ, ನಮ್ಮ ಯಜಮಾನರು ಆದರ್ಶ್ ಅವರಿಂದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. Once again ಎಲ್ಲರೂ ಒಟ್ಟಿಗೆ ಸೇರಿ ಹರ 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 ಹರ.
ಹಲೋ. ಹ್ಮ್. ಬಸವಣ್ಣನವರ ಒಂದು ವಚನದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ.
ಗುರುಗಳು ವರದರಾಜೇಶ್ವರ ಸ್ವಾಮಿ ದೇವಸ್ಥಾನ ಕಟ್ಟಿದ್ದಾರೆ. ಎಲ್ಲರಿಗೂ ಕಟ್ಟಕ್ಕಾಗಲ್ಲ. ಹಾಗಾಗಿ ಬಸವಣ್ಣವರು ಒಂದು ವಚನದ ಮೂಲಕ ಹೇಳ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲು ಬಡವನಯ್ಯ.